ಗುಡ್ ಮಾರ್ನಿಂಗ್ ಕರ್ನಾಟಕ ಧರ್ಮಸ್ಥಳದ ವಿಚಾರವನ್ನು ಒಂದಷ್ಟು ಕಾನೂನು ರೀತಿಯಾಗಿ ರೂಪರೇಷೆಗಳನ್ನು ಕೊಡ್ತಾ ಇದ್ವಿ ಹಾಗಾಗಿ ಕಳೆದ ಎರಡು ದಿವಸಗಳಿಂದ ಯಾವುದೇ ಮಾಹಿತಿಗಳನ್ನು ನಿಮಗೆ ತಿಳಿಸಲು ಸಾಧ್ಯವಾಗಿಲ್ಲ ದಯಮಾಡಿ ಕ್ಷಮೆ ಇರಲಿ ಓಕೆ ಜೊತೆಲಿ ಒಂದಷ್ಟು ನಾಯಿ ನರಿಗಳು ನಾಯಿ ಅಂತ ಹೇಳೋಕೆ ಇಷ್ಟಿಲ್ಲ ಕುನ್ನಿ ನರಿಗಳು ಒಂದು ಹತ್ತು ಜನ ಇಟ್ಕೊಂಡು ವಿಡಿಯೋಗಳಲ್ಲಿ ನಾವು ಮಾಡಕ್ಕ ಅದರಲ್ಲಿ ಹೆಣ್ಣನ್ನು ನಿಂದಿಸುವುದು ಮಾಮೂಲಿ ಅಲ್ಲ ಈ ಹಳೆ ಬೇವರ್ಸಿಗಳಿಗೆ ಅವನಿಗೆ ಅವನ ಹಳೆ ಬೇವರ್ಸಿ ನನ್ನ ತಾಯಿ ಬಗ್ಗೆ ಮಾತಾಡ್ತಾನೆ ಹ್ಮ್ ದಾಖಲೆ ಬೇಕಂತ ಅವನಿಗೆ ನಾನು ಮಾಡ್ತದ ಸುಳ್ಳಾರಪ್ಪ ಅಂತ ಲೇ ಮುಶಂಡಿ ನಿನ್ನ ಏಜ್ ಗೆ ಆ ಪಕ್ಕ ಪಕ್ಕ ನಿಂತ ಪಕೋಡ ಮಾರೋ ಬೇವರ್ಸಿಗಳಿಗೆ ಒಂದಂತೂ ನಿಜ ಏನಂತ ನೀನು ತಾಯಿ ಹುಟ್ಟೇನೋ ತಂದೆ ತೀರದ ಹತ್ತು ವರ್ಷ ನೀನೇ ಬಂದು ಕ್ಯಾಮ್ರಾ ಹಾಕಿದ್ದೆ ನಾವು ಬೇವರ್ಸಿ ನಿನಗೆ ಟಾಪಿಕ್ ಇರೋದು ಅವ್ನು ವಿಶ್ವನ್ ಬಗ್ಗೆ ವಿಶುನ್ ಬಗ್ಗೆ ದಾಖಲೆ ಇಟ್ಕೊಂಡು ಮೂರು ಕಂಪ್ಲೇಂಟು ಪ್ರಿವೆನ್ಷನ್ ಆಫ್ ಕರಪ್ಷನ್ ಲೋಕ ಲೋಕಾಯ್ದಲ್ಲಿ ಫೈಲ್ ಮಾಡಿದೀವಿ ನಿನಗೆ ವಿಶ್ವನ್ ಬಗ್ಗೆ ನೀನು ಮಾತಾಡೋದಾದ್ರೆ ನೀನೊಬ್ಬ ಒಬ್ಬ ಹಳೆ ಬೇವರ್ಸಿಯಾಗಿ ನಿನ್ನ ವಯಸ್ಸಿಗೆ ಘನತೆ ಗೌರವ ಏನೂ ಇಲ್ಲದೆ ನೀನು ಮಾತಾಡಿದ್ಯಾ ಲೈ ಏನು ಹೇಳ್ದೆ ನೀನು ಹೇಳ್ಬಿಟ್ಟು ಓಡೋಗ್ಬಿಡ್ದ ಎಲ್ಲಿಗೋ ಓಡಗ್ಲಿ ಲೈ ಕೆಂಪೇಗೌಡ ಕಟ್ಟರು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಆ ಕೆಂಪೇಗೌಡರ ಡಿ ಎನ್ ಎ ಫ್ಯಾಮಿಲಿನ ನಾನೆಲ್ಲ ಓಡಗ್ಲಿ ನಾನೆಲ್ಲೋ ಓಡಕ್ಕೆ ಅದನ್ನು ಬಾಚಾಕೊಂಡಿದ್ದೀನ ಪಕ್ಕದ ಮನೆ ಬಾಚಾಕೊಂಡಿದ್ದೀನ ಪಕ್ಕದೋ ಒಳಗೆ ನಿಂತ್ಕೊಂಡಿದ್ದೀನ ಅಲ್ಲ ಪಕ್ಕದ ಮನೆ ಹೆಣ್ಣು ನಿಂತಿಸಿದೀನ ಎಂತದ್ದಿಲ್ಲ ಅದೇನು ರೇಪ್ ಮಾಡಿದೀನ ಯಾವುದೋ ರೇಪ್ ಅವರಪ್ಪ ಇದೆಯಾ ಯಾವುದೋ ಒಂದು ಚೀಟಿಂಗ್ ಕೇಸ್ ಇದೆಯಾ ಯಾವುದೋ ಒಂದು ಭ್ರಷ್ಟಾಚಾರ ಕೇಸ್ ಇದೆಯಾ ಯಾವುದೋ ಬಾಚಾಕೊಂಡಿದ್ದೀನ ಯಾವ್ದಾದ್ರು ಪಬ್ಲಿಕ್ ಏನು ಪೊಸಿಷನಲ್ಲಿ ಕುತ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡಿದ್ದೀನ ಲಿಬರ್ಟಿ ಅಥವಾ ಒಮಿಷನ್ ಕಮಿಷನ್ ಏನು ಮಾಡಿದ್ದೀನಿ ನಮ್ಮ ತಾಯಿ ಇಟ್ಟಿರೋದು ಜಗದೀಶ ಅಂತ ಅರ್ಥ ಹೇಳ್ತೀನಿ ಕೆಲ್ಸಕ್ಕೆ ಜಗ ಅಂದರೆ ಪ್ರಪಂಚ ಈಶಾ ಅಂದ್ರೆ ರಾಜ ಆ್ಯಂಡ್ ದ ಕಿಂಗ್ ಆಫ್ ದ ಎಂಟೈರ್ ವರ್ಲ್ಡ್ ನಿನ್ ಮೆಂಟಲ್ ಅಂತಲ್ಲ ನಿನ್ನಂತ ಬಕೇಟ್ಗಳಿಗೆ ನಾನು ಮೆಂಟ್ಲೆ ಇನ್ನು ಈ ಸಮಾಜಕ್ಕೆ ಒಬ್ಬ ಮನೋವೈದ್ಯ ಐ ಡೋಂಟ್ ಕಾಲ್ ಏನೋ ಏನು ಹೇಳ್ತಾರಲ್ಲ ಇಂಗ್ಲೀಷಲ್ಲಿ ಹೇಳ್ತಾರೆ ಮನೋ ಅಂತಂದರೆ ಮೈಂಡ್ ಅಂತ ಐ ಆಮ್ ದ ಮೈಂಡ್ ಡಾಕ್ಟರ್ ಆಫ್ ದಿಸ್ ಸೊಸೈಟಿ ಎಷ್ಟೋ ಜನ ಈ ಸಮಾಜದಲ್ಲಿ ವ್ಯವಸ್ಥೆಯಲ್ಲಿ ಸರ್ಕಾರ ಈ ಭ್ರಷ್ಟಾಚಾರ ಈ ಅಧಿಕಾರಿಗಳು ಮಾಡೋದಕ್ಕೆ ಎಷ್ಟೋ ಕೋಪ ಇದೆ ಅವರೆಲ್ಲ ಏನ್ ಮಾಡ್ತಾರೆ ಗೊತ್ತೇನೋ ಲೈಕ್ ಬೇಕು ಕೇಳಿಸ್ಕೊ ನನ್ನ ವಿಡಿಯೋ ಹಾಕೊಂಡು ಹೆಂಡಿ ಮಕ್ಕಳ ಜೊತೆ ಕೂತ್ಕೊಂತಾರೆ ಕೂತ್ಕೊಂಡು ಕರೆಕ್ಟ್ ನಾನು ಮಾಡ್ಬೇಕಾಯಿತು ನನ್ನ ನಾನು ಮಾಡ್ಬೇಕಾದಂತ ಕೆಲಸನ ಜಗದೀಶ್ ಮಾಡ್ತಾ ಇದ್ದಾನೆ ಐ ಥಿಂಕ್ ಹ್ಯಾಟ್ ಟೈಮ್ ಅಂತ ಮನ್ಸಲ್ಲಿ ಹೇಳ್ಕೊಂಡು ಆರಾಮಾಗಿ ಚೆನ್ನಾಗಿರ್ಲಿ ಅಂತೇಳಿ ಮಲ್ಕೊಂತಾರೆ ನಿಮ್ಮ ಪ್ರಕಾರ ವಿಶ್ವನಾಥ್ ಸತ್ಯ ಹರಿಶ್ಚಂದ್ರನಾ ಆಗಿದ್ರೆ ಅದನ್ನು ಪ್ರೂವ್ ಮಾಡಲಿ ಅವನು ಓಕೆ ಅವ್ನು ಸತ್ಯ ಹರಿಶ್ಚಂದ್ರ ಅಲ್ಲ ಅನ್ನೋದನ್ನ ಆಲ್ರೆಡಿ ಮೂರು ಕಂಪ್ಲೇಂಟ್ ಫೈಲ್ ಆಗಿದೆ ಕನೆಕ್ಟ್ ಸ್ಟ್ರೈಟ್ ಟು ಧರ್ಮಸ್ಥಳ ಅಂಡ್ ವಿಶ್ವನಾಥ್ ಯಲಂಕದಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಮೂವತ್ತಾರು ಎಕರೆ ಡಿನೋಟಿಫೈ ಆಗುತ್ತಲ್ಲ ಅಲಲ್ ಚಂದ್ರ ಆ ಪಾಪ ಆ ಬಡ ರೈತರ ಜಮೀನುಗಳು ಯಾವ ಗೆಣಸ್ ಬಾಯಲ್ಲಿ ಇಕ್ಕೊಂಡಿದ್ದೆ ನೀನು ಅಕಸ್ಮಾತ್ ನೀನು ಅಲಂಕದಲ್ಲಿ ಇದ್ದಿದ್ರೆ ಇರೋದಾದ್ರೆ ಯಾವ ಗೆಣಸು ಬಾಯಲ್ಲಿ ಇಕ್ಕೊಂಡಿದ್ದೀಯ ಮೂವತ್ತಾರು ಎಕರೆ ನಾ ಏನೋ ಯಡಿಯೂರಪ್ಪ ಅವ್ನು ಕರುಣಾಕರ್ ರೆಡ್ಡಿ ವಿಶ್ವನಾಥ್ ಕಾನ್ಸ್ಟಿಟ್ಯೂನ್ಸಿ ಹೆಂಗ್ ಡಿನೋಟಿಫೈ ಆಯಿತು ಧರ್ಮಸ್ಥಳದ ಹೆಸರಲ್ಲಿ ದಾಖಲೆ ಓಕೆ ಇನ್ನೊಂದು ದಾಖಲೆ ಆರು ಕೋಟಿ ಡಿಕ್ಲೇರ್ ಮಾಡ್ತಾನೆ ವಿಶ್ವ ಎಮ್ ಎಲ್ ಎ ವಿಶ್ವ ರೆಡ್ಡಿ ಎರಡು ಸಾವಿರದ ಎಂಟರಲ್ಲಿ ಎರಡು ಸಾವಿರದ ಇಪ್ಪತ್ತ್ ಅದು ಅರವತ್ತು ಪ್ಲಸ್ ಕೋಟಿ ಆಗುತ್ತೆ ನಮಗೆ ಸೋರ್ಸ್ ಬೇಕು ಕಂಪ್ಲೇಂಟ್ ಕೊಟ್ಟಿದ್ದೀವಿ ದಾಖಲೆ ಸಮೇತ ಆಮೇಲೆ ನಾನು ಕೊಟ್ಟಿರೋ ದಾಖಲೆ ಅಲ್ಲ ಅವನು ಕೊಟ್ಟಿರೋ ದಾಖಲೆನೆ ಅವನ್ ಯಾರು ಆ ವಿಶ್ವಂದು ಏನು ಎಮ್ ಎಲ್ ಎ ವಿಶ್ವಂದು ಅಲ್ಲಿ ದಾಖಲೆ ಹಾಕಿದ್ದೀವಿ ತನಿಖೆ ಮಾಡೋಕ್ಕೆ ಇನ್ನೊಂದು ಕೇಳ್ದಲ್ಲ ದಾಖಲೆ ನಾನೂರು ಗಾಡಿ ಇಟ್ಕೊಂಡಿ ಅಂತ ಹೇಳ್ತಾನೆ ಇಂಟು ಇಪ್ಪತ್ತೈದು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿದೀವಿ ಒಂದು ಕೋಟಿ ರೂಪಾಯಿ ಆಯಿತು ಫಂಡಿಂಗ್ ಯಾರು ಮಾಡಿದ್ರು ಇದನ್ನು ಕೇಳ್ತಾ ಇದ್ದೀವಿ ವಿಶ್ವನಿಗೆ ಫಂಡಿಂಗ್ ಮಾಡಿದವರು ಯಾರು ದಾಖಲೆ ಸಮೇತ ತಪ್ಪು ಫರ್ದರ್ ಇನ್ನೊಂದು ದಾಖಲೆ ಕಳೆದಲ್ಲ ಆ ಯಲಾಕದಲ್ಲಿ ನನ್ನ ಪ್ರಕೃತಿ ದನ ಎಲ್ಲ ಮಾಡಿಕೊಂಡು ಮಾಡಿದ್ರಲ್ಲ ಅದು ಕೂಡ ಅನಧಿಕೃತ ಗೊತ್ತಲ್ವಾ ದಾಖಲೆ ಸಮೇತ ಕೊಡ್ತಾ ಇದ್ದೀನಿ ಹೈಕೋರ್ಟ್ ಆದೇಶ ಇದೆ ಬೆಂಗಳೂರಲ್ಲಿ ಇಲ್ಲೇ ನೀವು ಪ್ರೊಟೆಸ್ಟ್ ಮಾಡಬೇಕಾದ್ರು ಸ್ವತಂತ್ರ ಉದ್ಯಾನವನದಲ್ಲಿ ಉಪ್ಪಾರಪಟ್ಟೆ ಪೊಲೀಸ್ಟೇಷನ್ ಅಲ್ಲಿ ಪರ್ಮಿಷನ್ ತಗೊಂಡು ನೀವು ಪ್ರೊಟೆಸ್ಟ್ ಮಾಡಬೇಕು ಅಂತ ಯಲಾಂಗದಲ್ಲಿ ನಿಮ್ದು ಹುಚ್ಚಾಟನ್ನ ಮೆರೆದ್ರಿ ಅವ್ನ ಯಾರೋ ಬುಲೆಟ್ ಪಕ್ಕಿ ಸುಕ್ಕಿ ಯಾರ್ಯಾರೋ ಯಾರೋ ನನ್ಗೆ ಹೇಳಿದ್ದು ನನಗೆ ಗೊತ್ತಿಲ್ಲ ಕಂಪ್ಲೇಂಟ್ ಆಗಿದೆ ಕೆಲಂಗಾ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲೆ ಸಮೇತ ಇಡೀ ಇಡೀ ಪ್ರಪಂಚ ನೋಡಿದೆ ನೀವು ಮಾಡಿರೋ ಪ್ರೊಟೆಸ್ಟ್ ಇಲ್ಲಿಗಲ್ ಹೈಕೋರ್ಟ್ ಆದೇಶ ಇದೆ ಎಲ್ಲ ಪ್ರೊಟೆಸ್ಟ್ ಮಾಡಂಗಿಲ್ಲ ಎಲ್ಲಂಗಲ್ಲಿ ನೀವು ಮಾಡಿದಂತ ಪ್ರೊಟೆಸ್ಟ್ ಇಲ್ಲಿಗಲ್ ಆಮೇಲೆ ಆ ಪ್ರೊಟೆಸ್ಟ್ ಮಾಡೋ ನೆಪದಲ್ಲಿ ಬೆಂಕಿ ಸುಟ್ಟು ಸಮಾಜದಲ್ಲಿ ನೀವು ಅಹಿಮ ಹಿಂಸೆಯನ್ನ ಪ್ರಚೋದನೆ ಮಾಡಿದ್ರೆ ಅಂತ ಕಂಪ್ಲೇಂಟ್ ಇದೆ ದಾಖಲೆ ಸಮೇತ ಓಕೆ ಅರೆ ಆ ಬಾತು ಓಡೋಗೋದು ನನ್ ಜಾಯ್ಮಂದಲ್ಲಿ ಇಲ್ಲ ನಾನಾ ಓಡೋಗಲಿ ಎಲ್ಲಿಂದ ಓಡ್ ಬಂದು ಬೆಂಗಳೂರಲ್ಲಿ ಎಮ್ ಎಲ್ ಎಗಳಾಗವ್ರೆ ಕೃಷ್ಣಬರ್ ಕೂಡ ಕೋಲಾರಿಂದ ಓಡ್ ಬಂದು ಕೋಲಾರ ಸ್ವಂತ ಊರು ಅದಕ್ಕೆ ಮುಂಚೆ ಆ ಎಪ್ಪ ಅಮೇರಿಕಾ ಅಪ್ಪನ ಅಪ್ಪನ ಬೈದಿಂದ ಅಮೇರಿಕದಲ್ಲಿ ಇದ್ಕೊಂಡು ಮದುವೆ ಮಾಡ್ಕೊಂಡು ಅಪ್ಪನ ಸತ್ ಮೇಲೆ ಬಂದು ಕೋಲಾರ ನಿಂತ್ಕೊಂಡು ಅಲ್ಲೊಂದು ಟರ್ಮ್ ಮಾಡಿ ಇಲ್ಲಿ ಮಿಕ್ಕಿದ್ದು ಇಲ್ಲಿ ಬಂದು ಎಲ್ಲಿಂದನೂ ಓಡ್ ಬಂದು ಇಲ್ಲಿ ಎಮ್ ಎಲ್ ಎ ಆಗೋರೆ ನಾನೇ ಓಡೋಗಲಿ ಐ ಆಮ್ ದ ಬ್ಲಡ್ ಆಫ್ ಡಿ ಏನೋ ಕೆಂಪೇಗೌಡ ಓಕೆ ನಿಂಗೆ ಗೊತ್ತಿಲ್ಲ ಅಂತಂದ್ರೆ ನೀನು ಯಾರು ಅಂತ ನನ್ಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಬಟ್ ಆದರೂ ಮಾತಾಡಿದ್ಯಾ ನಿನಗೆ ಉತ್ತರ ಕೊಡಲೇಬೇಕು ಶೋಭಾ ಯಾವರು ಶೋಭಾ ಕರಂದಾಜೆ ಯಾವುದೋ ಊರಿಂದ ಓಡ್ ಬಂದು ಇಲ್ಲಿ ಎಂ ಪಿ ಆಗೋರಪ್ಪ ಯಾಕಪ್ಪ ಓಡಗಣ್ಣ ನಿನ್ನ ಬಾ ನಿನ್ನ ನಾಲ್ಗೆ ಮೇಲೆ ಇಡ್ತಾ ಇರ್ಲಿ ಅಂತ ಹೇಳಕ್ ಹೋಗಲ್ಲ ನಿನಗೆ ಹೆಂಗ್ ಉತ್ತರ ಕೊಡಬೇಕು ಅಂತ ಕೊಡ್ತಾ ಇದ್ದೀನಿ ಜಗದೀಶ ಗಧೀಶ ಏನೇಳ ಜಗ ಅಂದ್ರೆ ಪ್ರಪಂಚ ಈಶಾ ಅಂದ್ರೆ ಅದು ನನ್ನ ತಾಯಿ ಹೇಳದ್ಮೇಲೆ ಅಗೇ ಆಗುತ್ತೆ ನೀನ್ ಹೇಳ್ದಲ್ಲ ಏನೋ ಕೇಳುವಾಗೆ ಲೈ ನಿನ್ ತಾಯಿ ಊಟಲಿ ಹುಟ್ಟಿದಿಲ್ವ ಗೊತ್ತಿಲ್ಲ ನನಗೆ ನಾನು ನಿನ್ ತಾಯಿ ಬಗ್ಗೆ ಏನೂ ಮಾತಾಡಕೋಲ್ಲ ಯಾಕೆ ಅಂತಂದ್ರೆ ತಾಯಿ ಅಂದ್ರೆ ಒಂದು ಗೌರವ ಇದೆ ನಿನ್ಗೆ ಆ ಗೌರವ ಇಲ್ಲ ಯಾವನೋ ಮುಷಂಡಿ ಎಮ್ಮೆ ಏನೋ ರಾಜಕಾರಣಿಗೋಸ್ಕರ ಒಂದು ಹೆಣ್ಣನ್ನು ಅಂತ ನಿನ್ನಂತ ಥರ್ಡ್ ಕ್ಲಾಸ್ ಫೆಲೋಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ನನಗಂತ ಗೊತ್ತಿಲ್ಲ ಜಮೀನ್ದಾರ್ ಅರ್ಥ ಮಾಡ್ಕೊಳ್ಳ್ ನಾನ್ ಯಾವ್ದು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಬಡವರದು ಪಕ್ಕದ ಮನೆಯದು ಪಕ್ಕದ ಮನೆ ಮಂಚ ಶೆಡ್ ಜೀವನ ಮಾಡ್ಕೊಂಡು ನಾನು ಜೀವನ ಮಾಡ್ಕೊಂಡ್ ಬಂದಿಲ್ಲ ಎಂ ಎಲ್ ಎ ಆದ್ಮೇಲೆ ನೂರಾರು ಕೋಟಿ ರೂಪಾಯಿ ಡಿಕ್ಲೇರ್ ಮಾಡ್ಕೊಂಡಿಲ್ಲ ಬರೋ ಒಂದೂವರೆ ಲಕ್ಷ ಸಂಬಳಕ್ಕೆ ಅರ್ಥ ಆಯ್ತಾ ನೈತಿಕವಾಗಿ ಜೀವನ ಮಾಡಿದ್ದೀನಿ ನೈತಿಕವಾಗಿ ಜೀವನ ಮಾಡ್ಕೊಂಡ್ ಬತ್ತಾಯಿದಿನಿ ಮುಂದೆನೂ ಮಾಡ್ತೀನಿ ರಾಜ್ಯದ ಸಿಎಂ ಆಗ್ತೀನ ಲೇ ಅವತ್ ನಿನಗೆ ಉತ್ತರ ಕೊಡ್ತೀನಿ ಕರೆಸ್ತೀನಿ ಇನ್ಫ್ಲೂನ್ಸ್ ಹೇಳ್ಬಿಟ್ಟು ಯಾವನ್ ಕರ್ಕೊಂಬರ ಅವನಿಲ್ಲಿ ಯಾರ ನನ್ನ ತಾಯಿ ಬಗ್ಗೆ ಸರ್ಟಿಫಿಕೇಟ್ ಕೇಳ್ದ ಅಂತ ಅವತ್ ಕೊಡ್ತೀನಿ ಉತ್ತರ ಇವತ್ತಲ್ಲ ನೀನು ನಿನ್ನಂತ ನೂರು ಜನ ಗೊತ್ತು ಇದು ಉರಿ ಏನಿಕೆ ಅಂದ್ರೆ ನಿಮ್ಮ ಕೈಲಿ ಏನು ಮಾಡೋಕ್ಕಾಗ್ತಾ ಇಲ್ಲ ಕಾನೂನು ನನಗೆ ಆಮೇಲೆ ಇನ್ನೊಂದು ಅರ್ಥ ಮಾಡ್ಕೊ ವಿಶ್ವನ್ ಮೇಲೆ ವಿಶ್ವ ಎಮ್ ಎಲ್ ಎ ವಿಶ್ವ ರೆಡ್ಡಿ ಎಮ್ ಎಲ್ ಎ ಆಕ್ ಮುಂಚೆ ಅವನು ಎಚ್ ಎಲ್ ಅಲ್ಲಿ ಕೆಲಸ ಮಾಡ್ತಾ ಹೋಗ್ಬೇಕಾರೆ ಡಬ್ಬದಲ್ಲಿ ಊಟ ಹೋಗ್ತಾ ಇತ್ತ ಬರ್ಬೇಕಾರೆ ಏನೋ ಬರ್ತಾ ಇತ್ತಂತೆ ಒಂದು ಆರೋಪ ಇದೆ ಅದನ್ನು ಕೂಡ ಡಿಫೆನ್ಸ್ ಸೆಕ್ರೆಟರಿಗೆ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸಿಬಿಐ ಇಡಿ ಹೋಗಿದೆ ಎಚ್ ಎಲ್ಗೆ ಹೋಗಿದೆ ತನಿಖೆ ಮಾಡುವಂತ ಒಂದು ಮೂವತ್ತು ವರ್ಷ ಹಿಂದೆ ಅವ್ನು ಕೆಲಸ ಮಾಡ್ಬೇಕಾದ್ರೆ ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ ಅಂತೂ ಇದೆ ಅವನ ಮೇಲೆ ದರ್ ಇಸ್ ಅ ಇಂಟೆಲಿಜೆನ್ಸಿ ರಿಪೋರ್ಟ್ ಆನ್ ವಿಶ್ವ ಏಕೆ ನನಗೆ ಹೆಂಗ್ ಸಿಗ್ತು ಅಂತನ ಅಥವಾ ನನಗೆ ಗೊತ್ತಾಯ್ತು ಅಂತನಾ ಅದೇ ದಾಖಲೆ ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ನ ನನ್ಗೆ ಗೊತ್ತಾಗುತ್ತೆ ಅಂತಂದ್ರೆ ಯಾವ ದಾಖಲೆ ಇಟ್ಕೊಂಡು ನಾನು ಮಾತಾಡ್ತೀನಿ ತಲೆ ಇಟ್ಕೋ ಸಗಣಿನ ತಲೆಯಲ್ಲಿ ಗೊತ್ತಿಲ್ಲ ನನಗೆ ಇನ್ಯೋ ನನ್ನ ತಾಯಿ ಬಗ್ಗೆ ಮಾತಾಡ್ಬಿಟ್ರೆ ಓಕೆ ಮೇಲೊಬ್ಬ ಇದ್ದಾನೆ ನೋಡಕ್ಕೆ ನಿನ್ನ ಬಾಯಿ ಯಾವ ಲಕ್ವಾ ಹೊಡಿತದೆ ನಾನು ನೋಡ್ತೀನಿ ಓಕೆ ಆರೋಗ್ಯವಾಗಿ ಹೋಗಿದ್ಯಾ ಇಲ್ಲ ಆದ್ರೆ ಇರು ಬಿಟ್ಕಂಡಿದ್ಯಾ ಓಕೆ ನಾನು ನನ್ನ ಆಕ್ರೋಶನ ಬೇರೆ ಬೇರೆ ರೀತಿಯ ವ್ಯಕ್ತಪಡಿಸಕ್ಕೆ ಹೋಗಲ್ಲ ನನಗೆ ನನ್ನ ಮೇಲೆ ನಂಬಿಕೆ ಇದೆ ಐ ಬಿಲೀವ್ ಇನ್ ಮೈ ಸೆಲ್ಫ್ ಐ ಆಮ್ ದ ವಾಯ್ಸ್ ಆಫ್ ಕರ್ನಾಟಕ ಏನಾದರೂ ಹುಚ್ಚಾ ಅಂತ ನಾನು ಐ ನಿನ್ನಂತ ಎಷ್ಟೋ ಜನ ಹುಚ್ಚು ಹಿಡಿದ್ರಿಗೆ ಹುಚ್ಚು ಬಿಡಿಸೋ ಮನೋವೈದ್ಯ ನಾನು ಓಕೆ ಐ ಎಮ್ ನಾಟ್ ಬಿ ಎ ಮೆಡಿಕಲ್ ಡಾಕ್ಟರ್ ಬಟ್ ಡೆಫಿನೆಟ್ಲಿ ಐ ಡಾಕ್ಟರ್ ಉ ಕ್ಯಾನ್ ಗಿವ್ ರೈಟ್ ಇನ್ಪುಟ್ಸ್ ಟು ದ ಬ್ರೈನ್ ಮ್ಯಾನುಪುಲೇಟ್ ದರ್ ಡಿಸಾರ್ಡರ್ಸ್ ಬ್ರಿಂಗ್ ಬ್ಯಾಕ್ ಟು ದ ಮೈನ್ ಸ್ಟ್ರೀಮ್ ಒಬ್ಬ ಒಬ್ಬ ಮನೋವೈದ್ಯನು ಮಾಡೋಕ್ಕಾಗದಿರೋ ಕೆಲಸವನ್ನು ಸಮಾಜದಲ್ಲಿ ಲಕ್ಷಾಂತರ ಜನರಿಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಓಕೆ ಐ ಆಮ್ ನಾಟ್ ಓನ್ಲಿ ಅಡ್ವೊಕೇಟ್ ಬಟ್ ಅನ್ಪ್ರೆಸಿಡೆಂಟ್ಲಿ ಡೆಫಿನೆಟ್ಲಿ ನಾನೊಬ್ಬ ಮನೋವೈದ್ಯ ಥ್ಯಾಂಕ್ ಯು ಎಷ್ಟು ಮೇಲೆ ನಿನಗೆ ಹೇಳಕ್ ಅವಶ್ಯಕತೆ ಇಲ್ಲ ನಿನಗೆ ಆ ಯೋಗ್ಯತೆ ಇಲ್ಲ ಅಲ್ಲಿ ಕೂತ್ಕೊಂಡು ಆ ಆ ಬೋಂಡ ಪಕೋಡಾ ಪಾನಿಪುರಿ ಅವ್ರಗಳ ಜೊತೆ ಮಾತಾಡ್ದಲ್ಲ ನನ್ನ ನೋಡ ನನ್ನ ಬ್ಯಾಕ್ ಗ್ರೌಂಡ್ ಯಾರೂ ಇಲ್ಲ ಸಿಂಗಲ್ ಮ್ಯಾನ್ ಸಿಂಗಲ್ ಶೇರ್ ಲವ್ ಯು ಮಗನೇ ಎಚ್ಚರ ಇರಲಿ ಅಮ್ಮ ಇಟ್ಟರ ಹೆಸರು ನಿಜ ಮಾಡಿಬಿಡ್ತೀನಿ ಓಕೆ ನಮ್ಮ ತಾಯಸು ಸುಶೀಲ ಅಂತ ಓಕೆ ನನಗೆ ಹೆಣ್ಣು ನಿಂತು ಬರಲ್ಲ ಯಾಕಂದ್ರೆ ನಿನ್ನ ಬಾಡಿ ಬಂದಿರೋದು ಹೆಣ್ಣಿಂದನೇ ಅಂತ ನಿನಗೆ ಗೊತ್ತಾಯ್ತು ಇಲ್ಲೋ ಗೊತ್ತಿಲ್ಲ ಥ್ಯಾಂಕ್ ಯು